ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆಸರಟ್ಟಿ ಗ್ರಾಮದಲ್ಲಿ ಘೋರ ತಪಸ್ವಿ ಹಠಯೋಗಿ ಪವಾಡ ಪುರುಷ ಶ್ರೀ ಶಂಕರಲಿಂಗೇಶ್ವರ ಮಹಾಸ್ವಾಮಿಗಳ ತೊಂಬತ್ತೈದನೆಯ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಅದರ ಜೊತೆಗೆ ಪರಮಪೂಜ್ಯ ಶ್ರೀ ಸೋಮಲಿಂಗ ಸ್ವಾಮಿಗಳ ಹತ್ತೊಂಬತ್ತನೆಯ ತುಲಾಭಾರ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ಜರುಗಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ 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 ಸೋಮಲಿಂಗ ಸ್ವಾಮಿಗಳು ಶಂಕರಲಿಂಗ ಗುರುಪೀಠ ಕೆಸರಟ್ಟಿ ಇವರು ವಹಿಸಿಕೊಳ್ಳಲಿದ್ದಾರೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಾಜುಗೌಡ ಬಿ ಪಾಟೀಲ್, ಶಾಸಕರು, ದೇವರಹಿಪ್ಪರಗಿ ಮತಕ್ಷೇತ್ರ. ಅಧ್ಯಕ್ಷತೆಯನ್ನು ದಾರಾಸಿಂಗ್ ಸೇವು ರಾಠೋಡ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಕೆಸರಟ್ಟಿ, ನಾಸಿಕ್, ಮಹಾರಾಷ್ಟ್ರ. ಮುಖ್ಯ ಅತಿಥಿಗಳಾಗಿ ರಾಮರಾವ್ ಗಣಪತಿ ರಾಠೋಡ್ ಹಂಜಗಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕರ್ನಾಟಕ ಜಲಮಂಡಳಿ ವಿಜಯಪುರ್. ಅತಿಥಿಗಳಾಗಿ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಚಬನೂರ್, ಸಮಾಜ ಸೇವಕರು ವಿಜಯಪುರ. ಈ ಮಹನೀಯರು ಈ ಕಾರ್ಯಕ್ರಮದಲ್ಲಿ ಉದ್ಘ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇದೇ ಸಂದರ್ಭದಲ್ಲಿ ಅನೇಕ ಹರಗುರು ಚರಮೂರ್ತಿ ಸಂತರು, ಶರಣರು, ಗಣ್ಯಮಾನ್ಯರು, ಸಮಾಜ ಸೇವಕರು, ರಾಜಕೀಯ ಧೋರಣೆಯರು, ಗುತ್ತಿಗೆದಾರರು, ಶಾಖಾ ಮಠದ ಭಕ್ತರು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಸಕಲ ಶರಣ ಶರಣೆಯರಿಗೆ ಆಗಮಿಸುವಂತಹ ಭಕ್ತಾದಿಗಳಿಗೆ ಪೂಜ್ಯರು ಆಶೀರ್ವದಿಸಲಿದ್ದಾರೆ. ಇದರ ಕಾರ್ಯಕ್ರಮ ಜೊತೆಗೆ ಶಂಕರಲಿಂಗ ತಪಸ್ವಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಹಬಪ ಶ್ರೀಕಾಂತ್ ಗುರುಜಿ, ರಾಮಕೃಷ್ಣ ಆಶ್ರಮ, ಸಾಕಿನ್ ನರಸಲಗಿ, ತಾಲೂಕು ಬಸವನಬಾಗೇವಾಡಿ, ಶ್ರೀ ರವಿ ಚವ್ಹಾಣ್ ನಾಗರಾಳ್, ಶ್ರೀ ಸಂತ ಸೇವಾಲಾಲ್ ಗೋಶಾಲಾ, ಸಾಕಿನ್ ನಾಗರಾಳ್ ತಾಂಡ, ತಾಲೂಕು ಬೀಳಗಿ.